ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಈಗಾಗಲೇ ಒಂದು ಶನಿಯ ಮಹಾತ್ಮೆ ಅಂದರೆ ಶನಿಯ ಒಂದು ಮಹತ್ವವಾಗಿರ್ತಕ್ಕಂಥದ್ದು ಜಾತಕದಲ್ಲಿ ಏನಿರುತ್ತೆ ಎಲ್ಲ ವಿಚಾರಗಳನ್ನು ಪ್ರತಿಯೊಂದು ರಾಶಿ ಲಗ್ನದವರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇನೆ. ಶನಿಯ ಮಹಾತ್ಮೆ ಮಿಥುನ ರಾಶಿಯವರ ಮೇಲೆ ಹೇಗಿರುತ್ತೆ, ನಾವು ಇವತ್ತಿನ ಒಂದು ಟ್ರೆಂಡ್ ನೋಡಿದಾಗ ಏನೇ ಕಷ್ಟ ಬಂತು ಅಂದರೆ ಶನಿಯನ್ನು ಹೊಣೆ ಮಾಡ್ತೀವಿ. ಯಾಕೆಂದರೆ ಶನಿ ಕಷ್ಟಕ್ಕೆ ಕಾರಕ ಅಂತ ಅದು ಪೋರ್ಟ್ಫೋಲಿಯೋ ಅದನ್ನು ಕೊಟ್ಟುಬಿಟ್ಟಿದ್ದೀವಿ, ಅಂದರೆ ಆ ಖಾತೆ ಶನಿ ಕೊಟ್ಟಿದ್ದೇವೆ. ಆದರೆ ವಿಶೇಷವಾಗಿ ನಮ್ಮ ಜಾತಕದಲ್ಲಿ ಆಗಿರ್ಬೋದು, ಕಾಲಪುರುಷ ಕುಂಡಲಿಯನ್ನು ನೋಡಿದಾಗಲೇ ಆಗಿರ್ಬೋದು, ಹತ್ತು ಮತ್ತು ಹನ್ನೊಂದರ ಸ್ಥಾನವನ್ನು ಶನಿ ಅಲಂಕಾರ ಮಾಡ್ತಾನಲ್ವ. ಹತ್ತು ಧರ್ಮ, ಹಾಗೆ ಹತ್ತು ಅರ್ಥ, ಹಾಗೆ ಹತ್ತು ದೀರ್ಘವಾಗಿರ್ತಕ್ಕಂಥ ಹುದ್ದೆಯ ಸ್ಥಾನ, ಹನ್ನೊಂದು ಲಾಭ, ನಿನ್ನ ಕರ್ಮಕ್ಕೆ ನನ್ನ ಲಾಭ ಅಂತಕ್ಕಂಥದ್ದು ಇರುತ್ತೆ. ಈ ಶನಿಯ ಮಹಾತ್ಮ, ಶನಿಯ ಮ ಶನಿ ಮಹಾತ್ಮ ಈ ಮಿಥುನ ರಾಶಿಯವರ ಮೇಲೆ ಯಾವ ಪರಿಣಾಮಗಳನ್ನು ಬೀರ್ತಕ್ಕಂಥದ್ದಿರುತ್ತೆ, ಯಾವ ಯಾವ ಲಾಭಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ನಾನು ಈ ಒಂದು ಸಂಚಿಕೆಯಲ್ಲಿ ಶನಿಯ ಮಹಾತ್ಮನ ಒಂದು ಯಾವುದೇ ಆದಂಥ ನೆಗೆಟಿವ್ ಟ್ರೆಂಡ್ ಹೇಳೋದಿಲ್ಲ, ಬರೀ ಪಾಸಿಟಿವ್ ಟ್ರೆಂಡ್. ಜಗತ್ತಿಗೆ ಶನಿಯ ಮಹಾತ್ಮೆ ಏನು ಗೊತ್ತಾಗಬೇಕು ಅಂತಕ್ಕಂಥ ಒಂದು ತತ್ವದ ಆಧಾರದ ಮೇಲೆ ನಾನು ವಿಡಿಯೋಸ್ನ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನಿಜವಾಗ್ಲೂ ಇದನ್ನು ನೀವು ಸಾಧ್ಯವಾದಷ್ಟು ನೀವು ಶೇರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಜವಾಗ್ಲೂ ಯಾರ್ಯಾರು ನಮ್ಮ ಚಾನಲಿನ ವೀಕ್ಷಣೆಯನ್ನು ಮಾಡ್ತಿ ಮಾಡ್ತಿದ್ದೀರೋ, ಜೊತೆಗೆ ನಮ್ಮ ಚಾನಲ್ ಮೇಲೆ ಅಗಾಧವಾಗಿರ್ತಕ್ಕಂಥ ನಂಬಿಕೆಯನ್ನು ಇಟ್ಟಿರ್ತಕ್ಕಂಥವ್ರಿದ್ದೀರೋ, ನಿಮಗೆ ಗೊತ್ತು, ಬೇಕಾದಷ್ಟು ಜನ ನನ್ನ ಕ್ಲೈಂಟ್ ಇದ್ದೀರಿ, ಬೇಕಾದಷ್ಟು ಜನ ನನ್ನ ಹತ್ರ ಕೇಳಿದ್ದೀರಿ, ಅದಕ್ಕೆ ತಕ್ಕ ಪ್ರತಿಫಲವನ್ನು ಸಹಿತವಾಗಿ ಇಂಥ ಸಮಯಕ್ಕೆ ಇಂಥ ಕೆಲಸ ಆಗುತ್ತೆ, ಖಂಡಿತವಾಗಿ ನನಗೆ ಬಂದು ವಿಷಯನ ತಿಳಿಸಿದ್ದೀರಿ, ಸಂತೋಷ ತುಂಬ. ಆ ಒಂದು ಆತ್ಮವಿಶ್ವಾಸದ ಮೇಲೆ ಹಲವಾರು ಬದಲಾವಣೆಗಳನ್ನು ಏನಾದರೂ ಶನಿ ತತ್ವವನ್ನು ತರ್ತಾರ ನೋಡ್ಕೊಂಬರೋಣ. ಮೊದಲ ವಿಚಾರವಾಗಿ ಶನಿ ತಮ್ಮ ರಾಶಿಯಲ್ಲಿ ಲಗ್ನದಲ್ಲೇ ಮಿಥುನ ರಾಶಿ ಮಿಥುನ ಲಗ್ನ ಇದ್ದಾಗ ಖಂಡಿತ ಒಂದು ರೀತಿಯಾಗಿ ಅವ್ರಿಗೆ ಅಗಾಧವಾದಂಥ ಶಕ್ತಿಯುತವಾಗಿರ್ತಕ್ಕಂಥ ಮಹತ್ವ ಆ ಶನಿ ಕೊಡ್ತಾನೆ. ಜೊತೆಗೆ ಒಂದು ಜಾಗರೂಕತೆಯನ್ನು ವಹಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಇವರು ತಮ್ಮ ಮಾತಿನ ಮೇಲೆ ಯಾವುದಾದ್ರೂ ಒಂದು ಮಾತು ಕೊಡಬೇಕಾದ್ರೆ ಆಗಲಿ ಅಥವಾ ಯಾವುದಾದ್ರೂ ಒಂದು ಮಾತಿನ ಮೇಲೆ ನಿಗಾ ಇಡ್ತಕ್ಕಂಥದ್ದು ಬಹಳ ಬಹಳ ಯಶಸ್ಸನ್ನು ತಂದುಕೊಡುತ್ತೆ. ಮೂಲತಃ ಬಹಳಷ್ಟು ಕ್ಯಾಲ್ಕುಲೇಟೆಡ್ ಮೈಂಡ್ ಆಗಿರ್ತಕ್ಕಂಥದ್ದು, ಧಾರ್ಮಿಕವಾಗಿರ್ತಕ್ಕಂಥ ಸ್ವಭಾವವನ್ನು ಉಳಿರ್ತಕ್ಕಂಥದ್ದು ಈ ಮಹಾತ್ಮೆ ಅಂದರೆ ಶನಿ ಲಗ್ನದಲ್ಲಿದ್ದಾಗ ಆ ಒಂದು ಮಿಥುನ ರಾಶಿ ಮಿಥುನ ಲಗ್ನದವರಿಗೆ ಸ್ವಭಾವತಃ ಕೊಡುತ್ತೆ. ನಿಜವಾಗ್ಲೂ ಕಷ್ಟಕ್ಕೆ ಕಾರಕ ಅಂದಾಗ ಧಾರ್ಮಿಕವಾದಂಥ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದು ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಶನಿ ಮಹಾದೇವ ಲಗ್ನದಲ್ಲಿದ್ದಾಗ ಅಂತ ಕೂಡ ನೋಡಿದ್ವಿ. ಮಾತನಾ ಅದು ನಾನು ಮೊದಲನೇ ಹೇಳಿದಾಗೆ ಮಾತನಾಡೋದಕ್ಕಿಂತ ಮೊದಲು ಯೋಚನೆಯನ್ನು ಮಾಡಬೇಕಾಗುತ್ತೆ. ಇದು ಸರಿ ಮಾಡ್ತಾ ಇದ್ರೋ ತಪ್ಪನ್ನು ಮಾತಾಡ್ತಿದ್ರೋ ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಐಕ್ಯತೆ ಇರಬೇಕಾಗ್ತದೆ ಸ್ನೇಹಿತರೆ. ಹಾಗೆ ಏನೇ ಒಂದು ಸಾಧ್ಯವಾದಷ್ಟು ಇವರಿಗೆ ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಕ್ಕಂಥದ್ದು, ಮನುಷ್ಯ ತುಂಬ ಸ್ಟ್ರೈಟ್ ಫಾರ್ವರ್ಡು, ರಿಸರ್ಚ್ ಮೈಂಡ್ ತುಂಬ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಜೊತೆಗೆ ವಿದೇಶ ಪ್ರಯಾಣ ಅವಕಾಶಗಳು ಇವರ ಜಾತಕದಲ್ಲಿ ನಾವು ತೋರಿಸ್ತದೆ. ಲಗ್ನದಲ್ಲಿ ಶನಿ ಇದ್ದಾಗ ವಿದೇಶ ಪ್ರಯಾಣಗಳು ಕೂಡ ತೋರಿಸ್ತಕ್ಕಂಥದ್ದು ಇರುತ್ತೆ. ಅದೇ ಎರಡರ ಸ್ಥಾನದಲ್ಲಿ ಶನಿ ಇದ್ದಾನೆ ನಿಮ್ಮ ಲಗ್ನದಿಂದ ಅಂದಾಗ ನೋಡಿ, ಹಣದ ಬಗ್ಗೆ ಜವಾಬ್ದಾರಿ ಇರ್ತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಕುಟುಂಬದ ಮೇಲೆ ಹೆಚ್ಚು ಕಾಳಜಿಯನ್ನು ವಹಿಸ್ತಕ್ಕಂಥ ವ್ಯಕ್ತಿತ್ವದವರಾಗ್ತೀರಿ ಕೂಡ ನಾವು ನೋಡ್ಬೋದು. ಕುಟುಂಬದ ಸಹಕಾರ ನಿಮಗೆ ಲಭ್ಯ ಆಗ್ತಕ್ಕಂಥದ್ದು ಈ ಒಂದು ಸ್ಥಾನ ಎರಡರ ಸ್ಥಾನದಲ್ಲಿದ್ದಾಗ ತೋರಿಸ್ತದೆ. ಭಾಳ ವಿಶೇಷವಾಗಿ ಈ ಒಂದು ಸ್ಥಾನ ತಮ್ಮ ಕುಟುಂಬದ ಜೀವನಕ್ಕೆ ಬಹಳಷ್ಟು ಪರಿಶ್ರಮವನ್ನು ಪಡ್ತಕ್ಕಂಥದ್ದು ಒಂದು ಜಾಗ ಅಂತ ಕೂಡ ನೋಡಿದ್ವಿ. ಅದೇ ಶನಿ ಮೂರರ ಸ್ಥಾನದಲ್ಲಿದ್ದಾಗ ಅತ್ಯಂತ ಕ್ರಿಯೇಟಿವ್ ಮೈಂಡ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ತಮ್ಮ ಶ್ರಮದಿಂದ ತಮ್ಮ ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ವ್ಯಕ್ತಿತ್ವ ತುಂಬ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಈ ಒಂದು ಸ್ಥಾನ ಈ ಕ್ರಿಯೇಟಿವ್ ಫೀಲ್ಡು ಜೊತೆಗೆ ಬರವಣಿಗೆ, ಈ ಜೊತೆಗೆ ಕಮ್ಯುನಿಕೇಷನ್ಸು ಇವೆಲ್ಲ ಕೂಡ ಅವರಿಗೆ ಉತ್ತಮವಾಗಿರ್ತಕ್ಕಂಥ ಯಶಸ್ಸನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿಯಾಗಿ ನಾಲ್ಕರ ಸ್ಥಾನದಲ್ಲಿ ಶನಿ ಇದ್ದಾನೆ ನಿಮಗೆ ಎಂದಾಗ ತಾಯಿಯ ಸಹಕಾರ ಅತ್ಯಧಿಕವಾಗಿ ಸಿಗ್ತಕ್ಕಂಥದ್ದಿರುತ್ತೆ. ತಾಯಿಯ ಮೇಲೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ಅಂತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ನಿಮ್ಮ ಬುದ್ಧಿಶಕ್ತಿಯ ಪ್ರಮಾಣದಿಂದ ಗೆಲುವನ್ನು ನಿರಂತರವಾಗಿ ಸಾಧಿಸ್ತಕ್ಕಂಥ ಒಂದು ಕೇಪಬಿಲಿಟಿ ನಿಮ್ಮಲ್ಲಿ ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಆಸ್ತಿಯ ಲಾಭವನ್ನು ನೋಡ್ತೀರಿ, ವಿದೇಶ ಜಾಗದಲ್ಲಿ ಉತ್ತಮವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡ್ತಕ್ಕಂಥದ್ದು ಈ ಒಂದು ತತ್ವ ಆಧಾರದ ಮೇಲೆ ನೀವು ಶನಿ ಪರಮಾತ್ಮ ನಾಲ್ಕರ ಸ್ಥಾನದಲ್ಲಿದ್ದಾಗ ಕೊಡ್ತಕ್ಕಂಥದ್ದಿರುತ್ತೆ. ಅದೇ ರೀತಿಯಾಗಿ ಶನಿ ಪಂಚಮ ಸ್ಥಾನದಲ್ಲಿ ನಿಮ್ಮ ಜಾತಕದಿಂದ ಇದ್ದಾನೆ, ನಿಮ್ಮ ಲಗ್ನದಿಂದ ಶನಿ ಮಹಾತ್ಮ ಇದ್ದಾನೆ. ಪಂಚ ಮಿಥುನ ರಾಶಿಯವರಿಗೆ ಐದರ ಸ್ಥಾನದಲ್ಲಿ ಶನಿ ಕೂತಾಗ ಅತ್ಯದ್ಭುತ ಅತ್ಯದ್ಭುತವಾಗಿರ್ತಕ್ಕಂಥ ಬುದ್ಧಿವಂತಿಕೆ ಜ್ಞಾನವನ್ನು ಹೊಂದಿರತಕ್ಕಂಥವ್ರು ಇರ್ತಾರೆ. ಅದೇ ರೀತಿಯಾಗಿ ಶನಿ ಪಂಚಮ ಸ್ಥಾನ ತಾಂತ್ರಿಕವಾಗಿ ವಿಶೇಷವಾಗಿ ಅವ್ರಿಗೆ ಐಡಿಯಾ ಇರ್ತಕ್ಕಂಥದ್ದಿರುತ್ತೆ. ವಿದೇಶ ಭಾಷೆಗಳು ಅಂದರೆ ಅನೇಕ ರೀತಿಯಾದಂಥ ಭಾಷೆಗಳನ್ನು ಕಲಿತಕ್ಕಂಥ ಸ್ಥಾನ ಕೂಡ ನಾವು ನೋಡ್ಬೋದಾಗುತ್ತೆ. ಪಂಚಮ ಸ್ಥಾನದಲ್ಲಿ ಶನಿ ಇದ್ದಾನೆ ಮಿಥುನ ರಾಶಿಯಿಂದ ಅಂತ ನಾವು ನೋಡಿದಾಗ ಉನ್ನತವಾಗಿರ್ತಕ್ಕಂಥ ಈ ಒಂದು ಎಲ್ಲ ಕಾರ್ಯಗಳು ಅವರಿಗೆ ಬರುತ್ತೆ. ಧಾರ್ಮಿಕವಾಗಿರ್ತಕ್ಕಂಥ ಮನೋಭಾವ, ಧಾರ್ಮಿಕತೆಯಲ್ಲಿ ಹೆಚ್ಚು ಒಲವನ್ನು ತೋರಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಮ್ಮೊಮ್ಮೆ ಈ ಸ್ನೇಹಿತರಿಂದ ವಿಶೇಷವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಸತ್ಯ ಆಗುತ್ತೆ. ಅದೇ ಆರರ ಸ್ಥಾನದಲ್ಲಿ ಶನಿ ಇದ್ದಾನೆ, ಅತ್ಯಂತ ಸೇವಾ ವೃತ್ತಿಯ ಮನೋಭಾವದವರು ಕೂಡ ಆಗ್ತಾರೆ.
ಕಷ್ಟಪಟ್ಟು ಕೆಲಸ ಮಾಡ್ತಕ್ಕಂಥ ವ್ಯಕ್ತಿತ್ವ ಆಗ್ತದೆ. ಕ್ಷೇ ಆ ಕ್ಷೇತ್ರದಲ್ಲಿ ಅಂದರೆ ವೈದ್ಯಕೀಯ ಕ್ಷೇತ್ರ ಹಣ ಗಳಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ಪರ್ಧೆಗಳಲ್ಲಿ ಹೆಚ್ಚಿನದಾಗಿ ಭಾಗವಹಿಸಿ ಗೆಲ್ಲತಕ್ಕಂಥ ಶಕ್ತಿಯುತವಾಗಿರ್ತಕ್ಕಂಥ ಮಾರ್ಗದರ್ಶನ ಇವರಿಗೆ ಸಿಗ್ತಕ್ಕಂಥದ್ದಿರುತ್ತೆ. ಅದೇ ರೀತಿಯಾಗಿ ಸಪ್ತಮ ಭಾವದಲ್ಲಿ ಶನಿ ಇದ್ದಾನೆ. ಸಪ್ತಮ ಭಾವದಲ್ಲಿ ಶನಿ ಇದ್ದಾಗೆ ಇದು ವಿಶೇಷವಾಗಿ ಈ ಒಂದು ಸ್ಥಾನ ನಿಮಗೆ ವಿದೇಶದಲ್ಲಿ ಉತ್ತಮವಾಗಿರ್ತಕ್ಕಂಥ ಸ್ಥಾನವನ್ನು ಕಲ್ಪಿಸ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಜೊತೆಗೆ ಇಲ್ಲಿ ಭಾಳ ವಿಶೇಷತೆ, ಸ ಮದುವೆ ವಿಳಂಬವಾದರೂ ಸಹ ನಿಮ್ಮ ಸಂಗಾತಿಯಿಂದ ಅತ್ಯುತ್ತಮವಾಗಿರ್ತಕ್ಕಂಥ ಸಹಕಾರ ಸಿಗುತ್ತೆ. ಇನ್ನೊಂದು ವಿಶೇಷ, ನಿಮ್ಮ ಸಂಗಾತಿ ನಿಮಗಿನ್ನ ದೊಡ್ಡವರಾಗಿರ್ಬೋದು. ಇದೊಂದು ವೆದರ್ ಮೇ ಬಿ ಗಂಡಾದರೂ ಆಗಿರ್ಬೋದು ಅಥವಾ ಹೆಣ್ಣಾದರೂ ಆಗಿರ್ಬೋದು. ವಿಶೇಷವಾಗಿ ಇದೊಂದು ಕ್ಯಾರೆಕ್ಟರ್ ನಾವು ನೋಡ್ಬೋದಾಗುತ್ತೆ. ಭಾಳಷ್ಟು ವಿದೇಶ ಸಂಗಾತಿಯಿಂದ ಬೆಂಬಲವನ್ನು ಸಿಗ್ತಕ್ಕಂಥ ವ್ಯಕ್ತಿತ್ವ ಆಗ್ತದೆ. ಅದೇ ರೀತಿಯಾಗಿ ಎಂಟರ ಸ್ಥಾನ ಶನಿ ದಾನೆ ನಿಮಗೆ ಎಂದಾಗ ಅತ್ಯಂತ ದೀರ್ಘಾಯುಷ್ಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ಈ ವ್ಯಕ್ತಿಗಳು ಅನುಭವವನ್ನು ತುಂಬ ಚೆನ್ನಾಗಿ ಇಟ್ಕೊಂಡುಕೊಂಡಿರ್ತಾರೆ. ಕಷ್ಟ ನಷ್ಟಗಳ ಅನುಭವ ತುಂಬ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಕಷ್ಟಗಳ ಬಗ್ಗೆ ಯಾವುದೇ ಆದಂಥ ಆಲೋಚನೆಯನ್ನು ಮಾಡೋದಿಲ್ಲ, ಏನೇ ಬರಲಿ ನೋಡೋಣ ಅಂತಕ್ಕಂಥ ಒಂದು ಮನೋಭಾವ ಜಾಸ್ತಿ ಇರ್ತದೆ ಸ್ನೇಹಿತರೆ. ಅದೇ ರೀತಿಯಾಗಿ ಒಂಬತ್ತರ ಸ್ಥಾನ ಭಾಗ್ಯಸ್ಥಾನ ಅಂತ ನೋಡಿದ್ವಿ. ಈ ಭಾಗ್ಯಸ್ಥಾನ ಹಠಾತ್ ಅಭ್ಯುದಯವನ್ನು ಕೊಡ್ತಕ್ಕಂಥ ಸಾಧ್ಯತೆ ಇವರಿಗೆ ಜಾಸ್ತಿ ಬರ್ತದೆ ಸ್ನೇಹಿತರೆ. ಅದೇ ಮಿಥುನ ರಾಶಿ ಒಂಬತ್ತರ ಸ್ಥಾನದಲ್ಲಿ ಶನಿ ಇದ್ದಾಗೆ ಉನ್ನತವಾಗಿರ್ತಕ್ಕಂಥ ಶಿಕ್ಷಣವನ್ನು ಪಡಿತಕ್ಕಂಥ ಶಕ್ತಿ ಅವರಲ್ಲಿರ್ತದೆ. ಹೆಚ್ಚಾರು ಒಟ್ಟಾರೆಯಾಗಿ ನಾವು ನೋಡ್ತಕ್ಕಂಥದ್ದು ಅವರ ಶ್ರಮದಿಂದ ಆದಾಯವನ್ನು ಹೆಚ್ಚಳ ಮಾಡ್ತಕ್ಕಂಥ ವ್ಯಕ್ತಿತ್ವ ಜಾಸ್ತಿ ಆಗುತ್ತೆ. ಅದೇ ರೀತಿಯಾಗಿ ಹತ್ತರ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ ತನ್ನ ಶ್ರಮದಿಂದ ಗೆಲುವನ್ನು ಸಾಧಿಸಿ ಉನ್ನತವಾಗಿರ್ತಕ್ಕಂಥ ಹುದ್ದೆಯನ್ನು ಅಲಂಕಾರ ಮಾಡ್ತಾರೆ ನೋಡಿ. ಹತ್ತರ ಸ್ಥಾನ ಬಹಳ ವಿಶೇಷವಾಗಿರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಶಿಸ್ತುಬದ್ಧವಾಗಿರ್ತಕ್ಕಂಥ ಕೆಲಸ ಮಾಡ್ತಾರೆ. ಏನೇ ಒಂದು ಕೆಲಸ ಅವರು ಹತ್ತರ ಸ್ಥಾನದಲ್ಲಿದ್ದೆ ಅಂದಾಗ ಪರಿಪೂರ್ಣವಾಗವರೆಗೂ ಕೂಡ ಸಮಾಧಾನ ಇರೋದಿಲ್ಲ. ನೋಡ್ಕೊಳ್ಳಿ ಬೇಕಾದರೆ ಯಾರ ಸ್ಥಾನದಲ್ಲಿ ಈ ಥರ ಶನಿ ಮಿಥುನದ ಲಗ್ನ ರಾಶಿಯಿಂದ ಹತ್ತರ ಸ್ಥಾನದಲ್ಲಿದ್ದಾನೆ, ತಮ್ಮ ಕೆಲಸದಲ್ಲಿ ಪ್ರಾಮಾಣಿಕತೆ ಧಾರ್ಮಿಕತೆ ಇರ್ತಕ್ಕಂಥ ವ್ಯಕ್ತಿತ್ವ ಅವರಿಗೆ ಜಾಸ್ತಿ ಬರ್ತದೆ. ಅದೇ ರೀತಿಯಾಗಿ ಯಾವುದೇ ಒಂದು ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧನೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಜಾಸ್ತಿ ಆಗ್ತದೆ. ಅದೇ ರೀತಿಯಾಗಿ ಹನ್ನೊಂದರ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ ಒಂದು ಸ್ಥಾನ, ಗುಂಪುಗಳು, ಈ ಒಂದು ಸಂಘ ಸಂಸ್ಥೆಗಳಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥ ವ್ಯಕ್ತಿತ್ವ ಆಗ್ತದೆ. ಜೊತೆಗೆ ಅನೇಕವಾಗಿ ಶತ್ರುಗಳ ಬಾಧೆಯಿಂದ ವಿಮುಕ್ತರಾಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಈ ಒಂದು ಸ್ಥಾನ ಅತ್ಯಂತ ಶ್ರೀಮಂತ ವ್ಯಕ್ತಿಯನ್ನಾಗಿ ಮಾಡ್ತಕ್ಕಂಥ ಸಾಧ್ಯತೆ ಇರ್ತದೆ. ಶನಿ ಹನ್ನೊಂದರ ಭಾವದಲ್ಲಿ ನೋಡಿ, ಅಲ್ಲಿ ನೀಚ ಸ್ಥಾನ ಅಂತ ನೋಡಿದ್ವಿ. ಹನ್ನೊಂದರ ಬಾ ಹನ್ನೊಂದರ ಸ್ಥಾನ ಮೇಷರಾಶಿ, ಹನ್ನೊಂದರ ಸ್ಥಾನ ಅಲ್ಲಿ ಏನು ಕೆಲಸ ಮಾಡಲ್ಲ, ಲಾಭ ಕೊರತೆ ಅಂದರೂ ಕೂಡ ಶ್ರಮದಿಂದ ಅಧಿಕವಾದಂಥ ಗೆಲುವನ್ನು ಸಾಧಿಸ್ತಾರೆ. ಅತಿನ ಅತಿಯಾದಂಥ ಕಠಿಣವಾದಂಥ ಶ್ರಮದಿಂದ ಅವರ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತದೆ ನೋಡ್ಕೊಳ್ಳಿ ಬೇಕಾದರೆ.
ಅದೇ ಹನ್ನೆರಡರ ಸ್ಥಾನ ಶನಿ ದಾನ ಎಂದಾಗ ಏಕಾಂಗಿತನವನ್ನು ಕಾಪಾಡ್ಕೊಳ್ತಕ್ಕಂಥ ವ್ಯಕ್ತಿತ್ವ ಇರುತ್ತೆ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಬಲವನ್ನು ಹೊಂದಿರತಕ್ಕಂಥದ್ದಿರುತ್ತೆ. ಧರ್ಮ ಪ್ರಚಾರಕರು ದೇವಸ್ಥಾನಕ್ಕೆ ಫಂಡು ಮತ್ತೊಂದು ಕಲೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ಈ ವ್ಯಕ್ತಿತ್ವ ಅವರಲ್ಲಿದ್ದೇ ಇರ್ತದೆ. ಶನಿ ಹನ್ನೆರಡರ ಸ್ಥಾನದಲ್ಲಿದ್ದಾನೆ. ಇಂಥ ಒಳ್ಳೆ ವಿಚಾರಗಳನ್ನು ಕೊಡ್ತಕ್ಕಂಥ ಶನಿಯನ್ನು ನಾವು ಕೆಟ್ಟನ್ನು ಮಾಡಿದ್ದೇವೆ. ಯಾಕೆ? ನಿಜವಾಗ್ಲೂ ಯಾಕೆ? ಬೇರೆ ಗ್ರಹಗಳು ಯಾವುದೇ ಕೆಟ್ಟದ್ದನ್ನು ಕೊಡಲ್ವಾ? ನೋಡಿ, ಖಂಡಿತವಾಗಿ ಯಾರು ಶನಿಯನ್ನು ನಿಂದನೆ ಮಾಡ್ತಾರೋ ಅವರ ಅಧಪತನ ಆಗ್ತಾ ಬರ್ತದೆ. ಇದು ಸತ್ಯ. ನೀವೇನೇ ತ ತಪ್ಪಾಗಿ ಅರ್ಥೈಸೆ ಮಾಡಿಕೊಂಡ್ರು ಕೂಡ ಯಾವಾಗಲ ಎಲ್ಲ ಕಷ್ಟ ಬಂದರೂ ಶನಿಯ ಒಂದು ಹೆಗ್ಲೇರಿದ್ದಾನಪ್ಪ, ಶನಿ ಹೆಗ್ಲಾರಿದ್ದಾನೆ, ಎಳ್ಬತ್ತಿ ಹೆಚ್ಚು ಮತ್ತೊಂದು, ಇವೆಲ್ಲ ಕೇಳಿ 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 ಶನಿಯ ತತ್ವವನ್ನೇ ಹಾಳು ಮಾಡಿಬಿಟ್ಟಿದ್ದೇವೆ. ಶನಿ ಯಾವತ್ತೂ ಕೂಡ ಒಳ್ಳೇದು ಮಾಡ್ತಾನೆ ಅಂತಕ್ಕಂಥ ನಿದರ್ಶನ ಸಾಕಷ್ಟು ಜೀವನದಲ್ಲಿ ನಡೆದಿದೆ. ಶನಿಯ ಮಹತ್ವದಿಂದ ಅನೇಕವಾದಂಥ ಬದಲಾವಣೆಯನ್ನು ತರ್ತಕ್ಕಂಥದ್ದು ಶನಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.